ಕರ್ನಾಟಕ ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಿಗೆ ನಡೆದ ಮತದಾನದಲ್ಲಿ ನೀರಸ ಮತದಾನ. ಬೆಂಗಳೂರಿನಲ್ಲಿ ಅತಿ ಕಡಿಮೆ ಮತದಾನ ಶೇಕಡ ಐವತ್ತು, ಮಂಡ್ಯದಲ್ಲಿ ಶೇಕಡ ಎಂಬತ್ತೊಂದು ಪರ್ಸೆಂಟ್ ಮತದಾನ. ಏನಪ್ಪ, ಎಲ್ಲಿಗೆ ಸವಾರಿ? ಎಲ್ಲೋ ಹೊರಟಾಗಿದೆ?
ಅಪ್ಪ, ಇವತ್ತು ರಜೆ ಇದೆ ಕಾಲೇಜು, ಹಂಗಾಗಿ ಟ್ರಿಪ್ಪಿಗೆ ಹೋಗ್ತಾ ಇದೀವಪ್ಪ.
ರಜೆ? ಏನಕ್ಕೆ ರಜೆ? ಏನಕ್ಕೆ ರಜೆ ಕೊಟ್ಟಿದ್ದಾರೆ?
ಇವತ್ತು ಎಲೆಕ್ಷನ್ ಇದೆಯಲ್ಲಪ್ಪ, ಹಂಗಾಗಿ ರಜೆ ಕೊಟ್ಟಿದ್ದಾರೆ, ಹಂಗಾಗಿ ಟ್ರಿಪ್ಪಿಗೆ ಹೋಗೋಣ.
ಎಲೆಕ್ಷನ್ಗೆ ರಜೆ ಕೊಟ್ಟಿರೋದು ನೀವೆಲ್ಲ ವೋಟ್ ಮಾಡಲಿ ಅಂತ, ಮೋಜು ಮಸ್ತಿ ಮಾಡ್ಕೊಂಡು ಬೀದಿ ಬೀದಿ ತಿರುಗಿ ಅಂತಲ್ಲ. ಏನ್ರೋ ನಿಮಗೆಲ್ಲ ಬುದ್ಧಿ ಇಲ್ವೇನ್ರೋ? ಹಾಂ, ನಾಚಿಕೆ ಆಗಲ್ಲ ನಿಮಗೆ?
ಅಪ್ಪ, ನಾನೊಬ್ಬ ಓಟ್ ಹಾಕದಿದ್ರೆ ಏನಾಗುತ್ತಪ್ಪ?
ಒಬ್ಬ ವ್ಯಕ್ತಿ ಐದು ರೂಪಾಯಿ ಕಳುವು ಮಾಡೋದು ತಪ್ಪ?
ದೊಡ್ಡ ತಪ್ಪೇನಲ್ಲಲ್ಲಪ್ಪ,
ಐದು ರೂಪಾಯಿನ ಐದು ಕೋಟಿ ಜನ ಐದು ಸತಿ ಕಳುವು ಮಾಡಿದ್ರೆ?
ತುಂಬ ದೊಡ್ಡ ತಪ್ಪಾಗುತ್ತಪ್ಪ.
ಇದೇ ರೀತಿ ಈ ದೇಶದ ಕೋಟ್ಯಾಂತರ ಜನ ನನ್ನೊಬ್ಬನ ಓಟಿಂದ ಏನಾಗುತ್ತೆ ಯೋಚನೆ ಮಾಡಿಕೊಂಡು ಮನೆಯಲ್ಲಿ ಕೂತ್ಕೊಳ್ಳೋದ್ರಿಂದ ಮತದಾನದ ಪ್ರಮಾಣ ಕಮ್ಮಿ ಆಗ್ತಾ ಇದೆ. ಬೆಂಗಳೂರಲ್ಲಿ ಮೊನ್ನೆ ಅತ್ಯಂತ ಹೆಚ್ಚು ಸುಶಿಕ್ತರು ಇರುವಂಥ ಜಾಗ, ಅತಿ ಹೆಚ್ಚು ಓಟ್ ಇರುವಂಥ ಜಾಗ, ಅಲ್ಲಿ ಕೇವಲ ಐವತ್ತು ಪರ್ಸೆಂಟ್ ಆಗಿದೆ. ನಿಮ್ಮ ಟ್ರೆಕ್ಕಿಂಗು ಟ್ರಿಪ್ಪು ವರ್ಷದಲ್ಲಿ ಯಾವ ಬೇಕಾದರೂ ಮಾಡ್ಬೋದು, ಆದರೆ ಮತದಾನ ಅನ್ನೋದು ಐದು ವರ್ಷಕ್ಕೆ ಒಂದೇ ಸಲ ಮಾಡೋಕ್ಕಾಗೋದು. ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕು, ಅಮೂಲ್ಯವಾದ ಹಕ್ಕು. ಆ ಒಂದು ಮತದಾನವನ್ನು ಮಾಡುವುದರ ಮುಖಾಂತರ ಒಬ್ಬ ಯೋಗ್ಯ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡ್ಬೋದು ಅಂಥ ಸದಾವಕಾಶವನ್ನು ಪ್ರಜಾಪ್ರಭುತ್ವ ನಮಗೆ ಕಲ್ಪಿಸ್ಕೊಟ್ಟಿದೆ. ಮನೆಯಲ್ಲಿ ಕೂತ್ಕೊಳ್ಬಾರ್ದು. ಇದು ಅಲ್ಲ ಮೋಜು ಮಸ್ತಿ ಮಾಡೋ ಟೈಮ್ ಇದಲ್ಲ. ಈ ಸಂದರ್ಭದಲ್ಲಿ ನೀವು ಜವಾಬ್ದಾರಿಯನ್ನು ತೋರಿಸ್ದೆ ಒಬ್ಬ ಯೋಗ್ಯ ವ್ಯಕ್ತಿಯನ್ನು ನೀವು ಆಯ್ಕೆ ಮಾಡಲಿಲ್ಲ ಅಂದರೆ ಪ್ರಜಾಪ್ರಭುತ್ವಕ್ಕೆ ನೀವು ಮಾಡ್ತಾ ಇರ್ತಕ್ಕಂಥ ದ್ರೋಹ ಆಗುತ್ತೆ. ನೀವು ಅದನ್ನು ಬಿಡಿ, ಮೊದಲು ಮತದಾನ ಮಾಡಿ. ನೀವೆಲ್ಲ ಮತದಾನ ಮಾಡ್ತೀರಲ್ಲ, ಖಂಡಿತವಾಗಿ ಮತದಾನ ಮಾಡಬೇಕು. ಮಾತ್ರ ಅಲ್ಲ, ನಿಮ್ಮ ಅಕ್ಕಪಕ್ಕ ನೆರೆಹೊರೆಯವರು, ಮನೆಯಲ್ಲಿ ಕೂತಿರ್ತಕ್ಕಂಥವ್ರು ಎಲ್ರಿಗೂ ನೀವು ಕರ್ಕೊಂಡೋಗಿ ವೋಟ್ ಮಾಡಿಸ್ಬೇಕು. ಹಾಗೆ ಮಾಡೋದ್ರ ಮುಖಾಂತರ ಮತದಾನ ಯಶಸ್ವಿಗೊಳಿಸಿ. ನೋಡಿ, ಮೊನ್ನೆ ಮಂಡ್ಯದಲ್ಲಿ ಎಂಬತ್ತೊಂದು ಪರ್ಸೆಂಟ್ ಮತದಾನ ಆಗಿದೆ, ಇಡೀ ರಾಜ್ಯದಲ್ಲೇ ಹೆಚ್ಚು. ನಮ್ಮ ಕೊಪ್ಪಳದ ಹುಡುಗರು ನೀವೇನು ಕಡಿಮೆ ಇದ್ದೀರಾ? ಮತದಾನ ಮಾಡಿ. ಮಾಡ್ತೀರಲ್ಲ?
ಮಾಡ್ತೀವಪ್ಪ.
ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು.